My dear lovely students, welcome to my YouTube channel. ನಾನು ನಿಮ್ಮ ಲಕ್ಷ್ಮಿ ಎಚ್ ಎಸ್. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಹತ್ತನೇ ತರಗತಿಯ ನಿಯಂತ್ರಣ ಮತ್ತು ಸಹಭಾಗಿತ್ವ ಪಾಠದ complete ನೋಟ್ಸ್ ಹಾಗೂ ಪಾಠದ ಮಧ್ಯದ ಹಾಗೂ ಅಭ್ಯಾಸ ಪ್ರಶ್ನೋತ್ತರಗಳ ಕುರಿತು ಸವಿವರವಾಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವೇನಾದರೂ ಈ ಚಾನಲ್ಗೆ ಹೊಸಬರಾದಲ್ಲಿ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಅದೇ ರೀತಿ ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ. ಏನೇ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ನಾವೀಗ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಮೊದಲೇದಾಗಿ ಪ್ರಚೋದನೆ ಅಂತ ಅಂದರೆ ನಮ್ಮ ಸುತ್ತಮುತ್ತಲೇ ಆಗುವಂತಹ ಬದಲಾವಣೆಗಳನ್ನು ಪರಿಸರದಲ್ಲಿ ಅವುಗಳನ್ನೇ ನಾವು ಪ್ರಚೋದನೆ ಅಂತ ಹೇಳ್ತೀವಿ. ಇನ್ನು ಪ್ರತಿಕ್ರಿಯೆ ಅಂತ ಅಂದರೆ ಜೀವಿಗಳು ಪ್ರಚೋದನೆಗೆ ಕೊಡುವಂತಹ ಸ್ಪಂದನೆಯನ್ನು ನಾವು ಪ್ರತಿಕ್ರಿಯೆ ಅಂತ ಹೇಳ್ತೀವಿ. ಅಂದರೆ ಈ ಪ್ರಚೋದನೆಗೆ ಹೇಗೆ ಜೀವಿಗಳು ರೆಸ್ಪಾನ್ಸ್ ಮಾಡ್ತಾವಲ್ವ, ಅದನ್ನೇ ನಾವು ಪ್ರತಿಕ್ರಿಯೆ ಅಂತ ಹೇಳ್ತೇವೆ. ಸೊ ಇನ್ನು ಸಸ್ಯಗಳಲ್ಲಿ ರಾಸಾಯನಿಕ ಬದಲಾವಣೆಗೆ ಅಥವಾ ಬೆಳವಣಿಗೆ ಕಾರಣವಾಗುವಂಥ ಹಾರ್ಮೋನ್ಗಳು ಯಾವ್ದ್ಯಾವುದು ಅಂತ ಹೇಳಿ ನೋಡೋಣ. ಕೆಲವೊಂದಿಷ್ಟು ಬೆಳವಣಿಗೆಯನ್ನು ವೃದ್ಧಿ ಮಾಡಲಿಕ್ಕೆ ಸಹಾಯ ಮಾಡಿದ್ರೆ ಕೆಲವೊಂದಿಷ್ಟು ಬೆಳವಣಿಗೆಯನ್ನು ಕುಂಠಿತಗೊಳಿಸಲಿಕ್ಕೆ ಸಹಾಯ ಮಾಡ್ತವೆ. ಈ ಹಾರ್ಮೋನ್ಗಳು ಆಕ್ಸಿನ್, ಜಿಬ್ಬರ್ಲಿನ್, ಸೈಟೋಕೈನಿನ್ ಬೆಳವಣಿಗೆಯನ್ನು ವೃದ್ಧಿಸಿ ವೃದ್ಧಿಸಿದರೆ ಈ ಆಬ್ಸೆಸಿಕ್ ಆಮ್ಲ ಅಂತ ಎನ್ನುವುದು ಕುಂಠಿತಗೊಳಿಸುವಂತಹ ಹಾರ್ಮೋನ್, ಇದು ಆಬ್ಸೆಸಿಕ್ ಅಂತ ಹೇಳಿ ಕರಿತೀವಿ. ಸಸ್ಯಗಳಲ್ಲಿ ಸಹಭಾಗಿತ್ವ ಹೇಗಿರುತ್ತೆ ಅನ್ನೋದು, ಹೌದಾ? ಅದರಲ್ಲಿ ಸುಮಾರಷ್ಟು ಬರ್ತಾ ಹೋಗ್ತವೆ. ಸ್ಪರ್ಶಾನುವರ್ತನೆ, ಅದಕ್ಕೆ ಈ ರೀತಿಯಾಗಿ ಬರಿತಾ ಹೋಗಬೇಕು. ಗುರುತ್ವ ಅನುವರ್ತನೆ ಅಂದರೆ ಈ ರೀತಿ. ನೆಕ್ಸ್ಟು ಇದನ್ನು ದ್ಯುತಿ ಅನುವರ್ತನೆ ಅಂತ ಹೇಳ್ತೀವಿ, ದ್ಯುತಿ ಅನುವರ್ತನೆ. ಜಲಾನುವರ್ತನೆ ಅಂದರೆ ತಾಪಾನುವರ್ತನೆ, ರಾಸಾಯನಿಕ ಅನುವರ್ತನೆ. ಇವಿಷ್ಟರಲ್ಲಿ ಯಾವ್ದಾದ್ರು ಎಕ್ಸಾಮಿಗೆ ಒಂದನ್ನು ನಿಮಗೆ ಕೊಟ್ಟಿರ್ತಾರೆ. ಇನ್ನು ಈಗ ಮನುಷ್ಯರಲ್ಲಿ ಯಾವ್ಯಾವ ಗ್ರಂಥಿಗಳು ಯಾವ್ಯಾವ ಹಾರ್ಮೋನ್ಗಳನ್ನು ಸ್ರವಿಸ್ತವೆ ಅಂತ ಹೇಳಿ ನೋಡ್ತಾ ಹೋಗೋಣ. ಪಿಟ್ಯುಟರಿ ಗ್ರಂಥಿ ಬೆಳವಣಿಗೆ ಹಾರ್ಮೋನನ್ನು ಸ್ರವಿಸುತ್ತೆ. ಥೈರಾಯ್ಡ್ ಗ್ರಂಥಿ ಥೈರಾಕ್ಸಿನ್ ಹಾರ್ಮೋನನ್ನು ಸ್ಪರ್ಶ ರಿಲೀಫ್ ಮಾಡುತ್ತೆ. ಮೆದೋಜೀರಕಾಂಗ ಗ್ರಂಥಿ ಇನ್ಸುಲಿನನ್ನು ಬಿಡುಗಡೆ ಮಾಡುತ್ತೆ, ಸ್ರವಿಸುತ್ತೆ. ಇನ್ನು ಅಡ್ರಿನಲ್ ಗ್ರಂಥಿ ಅಡ್ರಿನಾಲಿನ್ ಹಾರ್ಮೋನನ್ನು ಸ್ರವಿಸುತ್ತೆ. ಇನ್ನು ಜನನಾಂಗಗಳ ಹಾರ್ಮೋನ್ಗಳಿಗೆ ಸಂಬಂಧಪಟ್ಟಂತೆ ವೃಷಣದಿಂದ ಟೆಸ್ಟೋಸ್ಟಿರಾನ್ ಬಿಡುಗಡೆ ಆದರೆ, ಅದೇ ರೀತಿ ಅಂಡಾಶಯ ಭಾಗದಿಂದ ಎಸ್ಟ್ರೋಜನ್ ಮತ್ತು ಪ್ರೊಜೆಸ್ಟಿರಾನು ಸ್ರವಿಕೆ ಆಗುತ್ತೆ. ಈ ಹಾರ್ಮೋನ್ಗಳನ್ನು ನಮ್ಮ ದೇಹದಲ್ಲಿ ಈ ಭಾಗಗಳು ಸ್ರವಿಸ್ತವೆ, ಈ ಗ್ರಂಥಿಗಳು. ಇನ್ನು ನಮ್ಮ ದೇಹದಲ್ಲಿ ಮಾಹಿತಿಯನ್ನು ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ ತಗೊಂಡು ತೆಗೆದುಕೊಂಡು ಹೋಗಲಿಕ್ಕೆ ಅಥವಾ ಬಾಹ್ಯ ಪರಿಸರದಿಂದ ಏನು ಪ್ರಚೋದನೆಗಳಿರ್ತಾವಲ್ವ ಅಥವಾ ಇನ್ಫಾರ್ಮೇಷನ್ ಮಾಹಿತಿಯನ್ನು ತೆಗೆದುಕೊಂಡು ಹೋಗಿ ಮೆದುಳಿಗೆ ಕೊಟ್ಟು ಅಲ್ಲಿಂದ ಏನು ಮಾಡ್ತವೆ, ವಾಪಸ್ಸು ತೊಗೊಂಬಂದು ನಾವು ಕ್ರಿಯಾವಾಹಿ ನರಗಳ ಮೂಲಕ ನಿಮಗೆ ತಂದು ತಲುಪಿಸ್ತವೆ. ನೀವೇನು ಮಾಡಬೇಕು, ಏನು ಪ್ರತಿಕ್ರಿಯಿಸಬೇಕು ಅಂತೇಳಿ. ಹಾಗಾಗಿ ಆ ಕಾರ್ಯದಲ್ಲಿ ಪಾಲ್ಗೊಳ್ಳುವಂತಹ ಈ ನರಕೋಶಗಳ ಚಿತ್ರ ಹೀಗಿದೆ. ಇದು ನಿಮ್ಮ ಪರೀಕ್ಷೆಗೆ ಇಂಪಾರ್ಟೆಂಟ್ ಆಗಿರೋದು, ಎರಡು ಅಂಕಕ್ಕೆ ಬರುತ್ತೆ, ನೆನಪಿರಲಿ.
ನರವ್ಯೂಹವನ್ನು ಮೂರು ವಿಧಗಳಾಗಿ ವಿಂಗಡಿಸ್ತೀವಿ. ಒಂದು ಕೇಂದ್ರ ನರವ್ಯೂಹ, ಜೊತೆಗೆ ಪರಿಧಿ ನರವ್ಯೂಹ ಅಂತ ಹೇಳ್ತೇವೆ. ಅದಾದಮೇಲೆ ಸ್ವನಿಯಂತ್ರಿತ ನರವ್ಯೂಹ ಅಂತ ಹೇಳ್ತೀವಿ. ಈ ಕೇಂದ್ರ ನರವ್ಯೂಹದಲ್ಲಿ ಎರಡು ಟೈಪ್ಸ್ ಇದೆ, ಮೆದುಳು ಮತ್ತು ಮೆದುಳು ಬಳ್ಳಿ. ಅದೇ ರೀತಿ ಈ ಮೆದುಳಿನಲ್ಲಿ ಮತ್ತೆ ಮೂರು ಟೈಪ್ಸ್ ಇದೆ, ಮುಮ್ಮೆದುಳು, ಮಧ್ಯಮೆದುಳು, ಹಿಮ್ಮೆದುಳು. ಇನ್ನು ಈ ಮುಮ್ಮೆದುಳಲ್ಲಿ ಮತ್ತೆ ಎರಡು ಟೈಪ್ಸ್ ಇದೆ, ಒಂದು ಮಹಾಮಸ್ತಿಷ್ಕ ಮತ್ತೊಂದು ಡೈಎನ್ಸೆಫಲಾನ್. ಹೌದಾ? ಇನ್ನು ಈ ಪರಿಧಿ ನರವ್ಯೂಹದಲ್ಲಿ ಮೆದುಳು ನರಗಳು, ಮೆದುಳು ಬಳ್ಳಿ ನರಗಳು ಇದ್ದಾವೆ. ಇನ್ನು ಸ್ವನಿಯಂತ್ರಿತ ನರವ್ಯೂಹದಲ್ಲಿ ಎರಡು ಟೈಪ್ಸ್ ಇದೆ, ಅದು ಅನುವೇದನಾ ನರ, ನಾಟ್ ಸಮವೇದನ, ಅನುವೇದನ ನರ ಮತ್ತು ಪ್ಯಾರಾ ಅನುವೇದನ ನರ ಅಂತ ಹೇಳಿ. ಈಗ ನಾವು ಮಾನವನ ಮೆದುಳಿನ ಕುರಿತು ನೋಡ್ತಾ ಹೋಗೋಣ. ನಿಮ್ಮ ವಾರ್ಷಿಕ ಪರೀಕ್ಷೆಗೆ ಕಡ್ಡಾಯವಾಗಿ ಬೀಳುವಂತಹ ಡೆಫಿನೆಟ್ ಕ್ವಶನ್ಸು ಹಂಡ್ರೆಡ್ ಪರ್ಸೆಂಟ್ ಅಂತ ಹಾಕಿಟ್ಕೊಳ್ಳಿ. ಸೊ ಇದನ್ನು ಸರಿ ಮಾಡಿ ಬಿಡಿಸೋದನ್ನು ಕಲ್ಕೊಳ್ಳಿ. ಮಾನವನ ಮೆದುಳಿನ ಬಗ್ಗೆ ಈ ರೀತಿ ಅದರ ರಚನೆ ಕುರಿತು ನೋಡ್ತಾ ಹೋಗಿ. ಈಗ ಮುಮ್ಮೆದುಳಲ್ಲಿ ಸಾರಿ ಮೆದುಳಲ್ಲಿ ಬರುವಂತಹ ಮೂರು ಭಾಗಗಳನ್ನು ನೋಡ್ತಾ ಹೋಗೋಣ. ಅದರಲ್ಲಿ ಮೊದಲೇದು ಮುಮ್ಮೆದುಳು ಈ ರೀತಿ ಇದೆ. ಅದರಲ್ಲಿ ಮತ್ತೆ ಮಹಾಮಸ್ತಿಷ್ಕ ಬರುತ್ತೆ, ಅದು ಯಾವುದಕ್ಕೆ ಕಾರಣ, ಅದರ ಕಾರ್ಯಗಳೇನಿದೆ ಅಂತ ಹೇಳಿ ಇಲ್ಲಿದೆ. ಇನ್ನು ಈ ಜ್ಞಾಪಕ ಶಕ್ತಿ ಎನ್ನುವಂಥದ್ದು ಮಹಾಮಸ್ತಿಷ್ಕಕ್ಕೆ ಸಂಬಂಧಿಸಿದ್ದು. ಸೊ ಜ್ಞಾಪಕ ಶಕ್ತಿ ಅಂದರೆ ಏನು ಅಂತ ಹೇಳಿ ನೋಡ್ತಾ ಹೋಗಿ. ಇನ್ನು ಡೈಎನ್ಸೆಫಲಾನ್ ಅದರ ಕಾರ್ಯ ಈ ರೀತಿ ಇದೆ. ಇನ್ನು ನೆಕ್ಸ್ಟ್ ಬರೋದು ಹಿಮ್ಮೆದುಳು. ಹೌದಾ? ನೆನಪಿರಲಿ ವಿದ್ಯಾರ್ಥಿಗಳೇ, ನಿಮಗೆ ಏನಾದರೂ ಈ ಮಾನವನ ಮೆದುಳು ಡಯಾಗ್ರಾಮ್ ಕೊಟ್ಟಾಗ ಒಂದು ಅಂಕಕ್ಕೆ ಒಂದು ಕ್ವಶನನ್ನು ಕೇಳ್ತಾರೆ. ಸೊ ಅದರಲ್ಲಿ ಹಿಮ್ಮೆದುಳು, ಮುಮ್ಮೆದುಳು ಅಥವಾ ಮಧ್ಯಮೆದುಳು ಅಥವಾ ಮಹಾಮಸ್ತಿಷ್ಕ ಯಾವುದ್ರ ಕುರಿತಾದರೂ ಕೇಳ್ಬೋದು. ಇಲ್ಲ ಅಂತಂದರೆ ಮುಖದಲ್ಲಿ ಉಂಟಾಗುವಂತಹ ಕೆಲವೊಂದಿಷ್ಟು ಕೋಪ, ದುಃಖ, ಹತಾಶೆ, ನಗು ಇಂತಹ ಭಾವನೆಗಳಿಗೆ ಕಾರಣವಾದಂತಹ ಭಾಗ ಯಾವುದು ಅಂತ ಹೇಳಿ ಕೇಳ್ತಾರೆ. ಅವಾಗ ಪಾನ್ಸ್ ಅಂತ ಬರೀಬೇಕಾಗುತ್ತೆ. ಸೊ ಸೊ ಮೆದುಳಿನ ರಚನೆ ಹಾಗೂ ಕಾರ್ಯ, ಅದರಲ್ಲಿ ಯಾವ್ಯಾವ ಭಾಗಗಳು ಬರ್ತವೆ ಅಂತ ಹೇಳಿ ಕರೆಕ್ಟ್ ಮಾಡಿ ನೋಡ್ಕೊಳ್ಳಿ. ನೆಕ್ಸ್ಟು ಮೆದುಳು ಬಳ್ಳಿ ಕುರಿತು ಇದೆ. ಹಾಗೂ ಪರಾವರ್ತಿತ ಕ್ರಿಯೆ ಅಂದ್ರೇನು, ಅದಕ್ಕೊಳಗಾಗುವಂತಹ ಭಾಗಗಳು ಯಾವುದಿದೆ ಅನ್ನೋದು ಇಂಪಾರ್ಟೆಂಟ್ ಆಗಿರೋದು. ಅಲ್ಲಿ ಗ್ರಾಹಕ ಆದರೆ ಇಲ್ಲಿ ಜ್ಞಾನವಾಹಿ ನರಕೋಶ, ಸಂಬಂಧ ಕಲ್ಪಿಸುವ ನರಕೋಶ, ಕ್ರಿಯಾವಾಹಿ ನರ, ಕಾರ್ಯನಿರ್ವಾಹಕ, ಇವೆಲ್ಲ ಭಾಗಗಳು ಪರಾವರ್ತಿತ ಕ್ರಿಯೆಯಲ್ಲಿ ಭಾಗಿಯಾಗ್ತಾ ಇರ್ತವೆ. ಸೊ ಪರಾವರ್ತಿತ ಚಾಪ ಅಂದರೆ, ಕೊನೆಯದಾಗಿ ಸಹಭಾಗಿತ್ವ ಅಂದರೆ, ಇನ್ನು ಸಂಸರ್ಗ ಅಂದರೆ ಇದನ್ನು ಎವ್ರಿ ಟೈಮ್ ಸುಮಾರು ಸಲ ಬಂದಿದೆ ಕ್ವಶನ್ನು. ಸೊ ಒಂದು ಅಂಕಕ್ಕೆ ಕೇಳ್ತಾರೆ, ನೋಡ್ಕೊಳ್ಳಿ, ಇದನ್ನು ಸರಿ ಮಾಡಿ ನೋಟ್ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟ್ ಈ ಕ್ವಶನ್ಗೆ ಯಾವ ರೀತಿ ಆನ್ಸರ್ ಬರಬೇಕಂತ ನೋಡ್ಕೊಳ್ಳಿ. ಈಗ ನಾವು ಇಷ್ಟೊತ್ತು ನೋಟ್ಸನ್ನು ನೋಡಿದ್ವಿ. ಈಗ ಪಾಠದ ಮಧ್ಯದ ಪ್ರಶ್ನೋತ್ತರಗಳು ಏನೇನಿದೆ, ಅದಕ್ಕೆ ಉತ್ತರಗಳೇನು ಅಂತ ಹೇಳಿ ಇಲ್ಲಿದೆ. ಸೊ ನೀವು ಅವುಗಳನ್ನು ಸರಿ ಮಾಡಿ ಬರ್ಕೊಳ್ತಾ ಹೋಗಿ. ಮೊದಲೇದು ನಡಿಗೆ ಮತ್ತು ಪರಾವರ್ತಿತ ಇವುಗಳ ನಡುವಿನ ವ್ಯತ್ಯಾಸ ಕೇಳಿದ್ದಾರೆ.
ಅದಕ್ಕೆ ಈ ರೀತಿ ಬರಿತಾ ಹೋಗಿ. ಇನ್ನು ಎರಡನೇ ಪ್ರಶ್ನೆ, ಸಂಸರ್ಗ ಎರಡು ನರಕೋಶಗಳ ಮಧ್ಯೆ ಏನಾಗುತ್ತದೆ ಅಂತ ಕೇಳಿದರೆ ಅದಕ್ಕೆ ಈ ರೀತಿ ಉತ್ತರವನ್ನು ಬರೀರಿ. ಇನ್ನು ಮೂರನೇದು, ಮೆದುಳಿನ ಯಾವ ಭಾಗವು ಭಂಗಿ ಮತ್ತು ಸಮತೋಲನವನ್ನು ನಿರ್ವಹಿಸುತ್ತದೆ ಅಂತ ಹೇಳಿ ಕೇಳಿದರೆ ಇದೇ ರೀತಿ ಪ್ರಶ್ನೆಗಳು ನಿಮ್ಮ ವಾರ್ಷಿಕ ಪರೀಕ್ಷೆಗೆ ಬರ್ತವೆ. ಅದಕ್ಕೆ ಉತ್ತರವನ್ನು ಹೀಗೆ ಬರೀರಿ. ಇನ್ನು ನಾಲ್ಕನೇ ಪ್ರಶ್ನೆ ಈ ರೀತಿ ಇದಕ್ಕೆ ಅದಕ್ಕೂ ಕೂಡ ಉತ್ತರವನ್ನು ಬರ್ಕೊಳ್ತಾ ಹೋಗಿ. ಐದನೇ ಪ್ರಶ್ನೆ, ಪರಾವರ್ತಿತ ಪ್ರತಿಕ್ರಿಯೆಯಲ್ಲಿ ಮೆದುಳಿನ ಪಾತ್ರವೇನು ಅಂತ ಹೇಳಿ ಕೇಳಿದ್ದಾರೆ, ಬರ್ಕೊಳ್ತಾ ಹೋಗಿ. ನೆಕ್ಸ್ಟು, ಸಸ್ಯ ಹಾರ್ಮೋನ್ಗಳು ಎಂದರೇನು ಅಂತಿದೆ. ನೆನಪಿರಲಿ ವಿದ್ಯಾರ್ಥಿಗಳು, ಸಸ್ಯ ಹಾರ್ಮೋನ್ಗಳ ಕುರಿತು ಒಂದು ಪ್ರಶ್ನೆ ನಿಮ್ಮ ಪರೀಕ್ಷೆಗೆ ಇಂಪಾರ್ಟೆಂಟ್ ಆಗಿರುವಂಥದ್ದು ಕೇಳೇ ಕೇಳ್ತಾರೆ. ಅವು ನಾಲ್ಕು ಹಾರ್ಮೋನ್ಗಳನ್ನು ಸರಿ ಮಾಡಿ ನೋಡ್ಕೊಳ್ಳಿ. ಇನ್ನು ಅದರಲ್ಲಿ ಎರಡನೇ ಪ್ರಶ್ನೆ ಈ ರೀತಿ ಇದೆ, ಉತ್ತರವನ್ನು ಬರ್ಕೊಳ್ತಾ ಹೋಗಿ. ನೆಕ್ಸ್ಟ್ ಪ್ರಶ್ನೆ, ಅದಕ್ಕುತ್ತರ. ಇನ್ನು ನಾಲ್ಕನೇ ಪ್ರಶ್ನೆ, ಐದನೇ ಪ್ರಶ್ನೆ, ಜಲಾನುವರ್ತನೆ ತೋರಿಸುವ ಒಂದು ಪ್ರಯೋಗವನ್ನು ವಿನ್ಯಾಸಗೊಳಿಸಿ ಅಂತ ಇದೆ. ಅದರಲ್ಲಿ ಮತ್ತೆ ನೆಕ್ಸ್ಟ್ ಪ್ರಶ್ನೆ ಇದೆ ನೋಡಿ. ಅದಾದಮೇಲೆ ಅದರಲ್ಲಿ ಎರಡನೇ ಪ್ರಶ್ನೆ, ಅದಕ್ಕೆ ಉತ್ತರ. ಇನ್ನು ಮೂರನೇ ಪ್ರಶ್ನೆ, ಅದಕ್ಕೆ ಉತ್ತರಗಳನ್ನು ಬರ್ಕೊಳ್ತಾ ಹೋಗಿ. ನಾಲ್ಕನೇ ಪ್ರಶ್ನೆ ಹಾಗೂ ಇಲ್ಲಿ ತನಕ ಇವು ಮಧ್ಯದ ಪ್ರಶ್ನೋತ್ತರಗಳಾಗಿರ್ತವೆ ಹಾಗೂ ಅವುಗಳ ಉತ್ತರಗಳನ್ನು ಸರಿ ಮಾಡಿ ನೋಟ್ ಮಾಡಿಟ್ಕೊಳ್ರಿ, ನಿಮ್ಮ ಪರೀಕ್ಷೆಗೆ ತುಂಬ ಇಂಪಾರ್ಟೆಂಟ್ ಆಗಿರೋದು. ನಾವೀಗ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಸೊ ಅದರಲ್ಲಿ ಮೊದಲೇದು ಮಲ್ಟಿಪಲ್ ಚಾಯ್ಸ್ಗಳು ಇದ್ದಾವೆ, ಹೌದಾ? ಬಹು ಆಯ್ಕೆ ಪ್ರಶ್ನೆಗಳು, ಅವುಗಳಿಗೆ ಉತ್ತರಗಳನ್ನು ಹೀಗೆ ಬರಿತಾ ಹೋಗಿ. ಇನ್ನು ಐದನೇ ಪ್ರಶ್ನೆ, ನರಕೋಶದ ಚಿತ್ರ ಹಾಗೂ ಅದರ ಕಾರ್ಯ. ಆರನೇ ಪ್ರಶ್ನೆ, ಸಸ್ಯಗಳಲ್ಲಿ ದ್ವಿತೀಯ ಅನುವರ್ತನೆ ಹೇಗೆ ಉಂಟಾಗುತ್ತದೆ ಅಂತ ಇದೆ, ಹೀಗೆ ಬರೀರಿ. ನೆಕ್ಸ್ಟ್ ಪ್ರಶ್ನೆ ನೋಡಿ, ಅದಕ್ಕೆ ಉತ್ತರವನ್ನು ಬರ್ಕೊಳ್ತಾ ಹೋಗಿ ವಿದ್ಯಾರ್ಥಿಗಳೇ. ಇನ್ನು ಎಂಟನೇ ಪ್ರಶ್ನೆ, ಸಸ್ಯಗಳಲ್ಲಿ ರಾಸಾಯನಿಕ ಸಹಭಾಗಿತ್ವ ಹೇಗೆ ಉಂಟಾಗುತ್ತದೆ ಅಂತ ಇದೆ. ಅದಾದಮೇಲೆ ಒಂಬತ್ತನೇ ಪ್ರಶ್ನೆ ಇದೆ, ಅದಕ್ಕೂ ಕೂಡ ಉತ್ತರವನ್ನು ನೋಟ್ ಮಾಡ್ಕೊಳ್ತಾ ಹೋಗಿ. ಇನ್ನು ಹತ್ತನೇ ಪ್ರಶ್ನೆ, ಅದಕ್ಕೆ ಉತ್ತರ. ಕೊನೆಗೆ ಹನ್ನೊಂದನೇ ಪ್ರಶ್ನೆ ಈ ರೀತಿ ಇದೆ, ನರವ್ಯೂಹದ ಕಾರ್ಯವಿಧಾನ ಹಾಗೂ ಹಾರ್ಮೋನ್ನ ಕಾರ್ಯವಿಧಾನವನ್ನು ಬರಿತಾ ಹೋಗಿ, ಅವುಗಳ ನಡುವಣ ವ್ಯತ್ಯಾಸಗಳನ್ನು. ಇನ್ನು ಅಭ್ಯಾಸದಲ್ಲಿ ಕೊನೆಯ ಪ್ರಶ್ನೆ, ಮುಟ್ಟಿದರೆ ಮುನಿ ಸಸ್ಯದಲ್ಲಿ ಉಂಟಾಗುವ ಚಲನೆ ಮತ್ತು ನಮ್ಮ ಕಾಲುಗಳಲ್ಲಿನ ಚಲನೆಯ ನಡುವಿನ ವ್ಯತ್ಯಾಸವನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಸೊ ಮುಟ್ಟಿದರೆ ಮುನಿ ಸಸ್ಯದಲ್ಲಿ ಚಲನೆ ಯಾವ ರೀತಿ ಆಗುತ್ತೆ, ಅದು ಅನೈಚ್ಛಿಕ ಚಲನೆಗೆ ಸಂಬಂಧಪಟ್ಟಿದ್ದು. ಇನ್ನು ನಮ್ಮ ಕಾಲುಗಳಿಗೆ ಸಂಬಂಧಪಟ್ಟ ಐಚ್ಛಿಕ ಚಲನೆ ಆಗಿರುತ್ತೆ. ಸೊ ಅವೆರಡಕ್ಕೂ ಡಿಫ್ರೆನ್ಷಿಯೇಟ್ ಮಾಡಿ ವ್ಯತ್ಯಾಸಗಳನ್ನು ಬರ್ಕೊಳ್ತಾ ಹೋಗಬೇಕು. ಇಲ್ಲಿಗೆ ಈ ಪಾಠದ ಅಷ್ಟು ಪ್ರಶ್ನೋತ್ತರಗಳನ್ನು ಹಾಗೂ ನೋಟ್ಸನ್ನು, ಅಂದರೆ ಈ ನಿಯಂತ್ರಣ ಸಹಭಾಗಿತ್ವ ಪಾಠದ complete ನೋಟ್ಸ್ ಹಾಗೂ ಪ್ರಶ್ನೋತ್ತರಗಳನ್ನು ಸವಿವರವಾಗಿ ಡಿಸ್ಕಸ್ ಮಾಡಿದ್ದೇವೆ. ಇನ್ನೂ ಹೊಸ ಹೊಸ ವೀಡಿಯೋಸ್ಗಳು ನಿಮಗಾಗಿ ಬರ್ತಾ ಇರ್ತವೆ ಮುಂದಿನ ಎಲ್ಲ ಪಾಠಗಳದ್ದು. ಸೊ ಎಲ್ಲರೂ ವಾಚ್ ಮಾಡ್ತಾ ಇರಿ ಅಂತ ಹೇಳ್ತಾ, ಇಷ್ಟೊತ್ತು ವಾಚ್ ಮಾಡಿದ್ದಕ್ಕಾಗಿ thank you.